ಸೊ ನಾವು ಈ Whitefield Netradhama super speciality eye hospital inaugurate ಮಾಡಿ ಲಾಂಚ್ ಮಾಡಿದ್ದೀವಿ. ಈ ಇನಾಗ್ರೇಷನ್ಗೆ ನಾವು ನಮ್ಮ ಪೇಷಂಟು ಮಿಸಸ್ ನಾಗಶ್ರೀನ ಕರೆದಿದ್ದೀವಿ ಫಾರ್ ಇನಾಗ್ರೇಟಿಂಗ್ the branch. ಅವರು, she had a very complicated injury. ಅಂದರೆ ಮಾರ್ಚ್ 1 ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಆಯ್ತಲ್ಲ, ಆವಾಗ ಅವ್ರಿಗೆ ಬಲ್ಗಣ್ಣಲ್ಲಿ ಸುಮಾರು ಏಟು ಬಿದ್ದು ಆಲ್ಮೋಸ್ಟ್ ಪೂರ್ತಿ ದೃಷ್ಟಿ ಹೊಟ್ಟೋಗಿತ್ತು. ಐಬಾಲೇ ರಪ್ಚರ್ ಆಗಿತ್ತು, ಕಾರ್ನಿಯಾ ರಪ್ಚರ್ ಆಗಿತ್ತು. ಪ್ಲಸ್ ಒಳಗಡೆ ದೃಷ್ಟಿ ಪಟ್ಲದ ಮುಂದೆ ರಕ್ತ ಹೆಪ್ಪು ಕಟ್ಕೊಂಡಿತ್ತು, ರೆಟಿನಾನು ಡಿಟ್ಯಾಚ್ ಆಗಿತ್ತು. ಅದಕ್ಕೆ ಕಾಂಪ್ಲೆಕ್ಸ್ ಸರ್ಜರಿ ಮಾಡಿ, ಬೇರೆ ಕರಿಗುಡ್ಡೆ ಹಾಕಿ, ಕಾರ್ನಿಯಲ್ ಗ್ರಾಫ್ಟಿಂಗ್ ಮಾಡಿ, ವಿಟ್ರೆಕ್ಟಮಿ ಅಂತ ಆಪ್ರೇಷನ್ ಮಾಡಿ, ಈ ದೃಷ್ಟಿಪಟ್ಲದ ಮುಂದೆ ಇರೋ ಬ್ಲಡ್ ಎಲ್ಲ ಕ್ಲಿಯರ್ ಮಾಡಿ, ದೃಷ್ಟಿಪಟ್ಲನೂ ಎಲ್ಲ ಸರಿ ಮಾಡಿ, ಅದಾದಮೇಲೆ 4 ತಿಂಗಳಾದಮೇಲೆ ನಾವು ಸೆಕೆಂಡ್ರಿ ಇಂಟ್ರಾಕ್ಯುಲರ್ ಲೆನ್ಸ್ ಇಂಪ್ಲಾಂಟು ಸರ್ಜರಿ ಮಾಡಿ, ಈಗ ಸುಮಾರು 5 ತಿಂಗಳಾಗಿದೆ. ಬಟ್ ಅವ್ರಿಗೆ ಒಳ್ಳೆ ರಿಕವರಿ ಆಗಿದೆ. ಈಗ ಆಲ್ಮೋಸ್ಟ್ 80% ವಿಷನ್ ಇದೆ. ಆ್ಯಂಡ್ ಅವರೆಲ್ಲ ಅವ್ರ ಕೆಲಸಗಳೆಲ್ಲ ಮಾಡ್ಕೊಬೋದು, ಓಡಾಡ್ತಾ ಇದ್ದಾರೆ ಚೆನ್ನಾಗಿ. And she has got about 6/12 vision, which is very good for such an injury.
Sir, ಇವತ್ತು ವೈಟ್ ಫೀಲ್ಡಲ್ಲಿ ನಿಮ್ಮದು ಬ್ರಾಂಚ್ ಓಪನ್ ಆಗಿದೆ.
ಹೌದು.
ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಈ ವೈಟ್ ಫೀಲ್ಡ್ ಬ್ರಾಂಚ್ನಲ್ಲಿ it is the state of the art super speciality hospital. ಇದರಲ್ಲಿ ನಾವು ಎಲ್ಲ ಫೆಸಿಲಿಟೀಸು ಇದೆ. So very high-tech operation theatres ಇದೆ, ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ ಇದೆ, speciality clinics like retina, glaucoma, cornea ಎಲ್ಲ ಇದೆ, ಎಸ್ಟಾಬ್ಲಿಷ್ ಆಗಿದೆ. ಆ್ಯಂಡ್ ನಾನು ವಿಸಿಟ್ ಮಾಡ್ತಾ ಇರ್ತೀನಿ. ಥರ್ಸ್ಡೇಸ್ ನಾನು ಇಲ್ಲಿ ಬರ್ತೀನಿ ಆಪ್ರೇಷನ್ಸ್ ಮಾಡೋಕ್ಕೆ. ಆ್ಯಂಡ್ ಲೇಟೆಸ್ಟ್ ಲೇಸರ್ ಕ್ಯಾಟ್ರಾಕ್ಟ್ ಆಪ್ರೇಷನ್ನು ಇದೆ ಇಲ್ಲಿ. ಪ್ಲಸ್ ಈ ದೃಷ್ಟಿದೋಷಗಳಿಗೆ ಪವರ್ ಕರೆಕ್ಷನ್ ಮಾಡೋದು, ಇದಕ್ಕೂ ನಾವು ಲೇಸರ್ ಇದೆ ಇಲ್ಲಿ. ಕ್ಲಿಯರ್ ಅಥವಾ ಸ್ಮೈಲ್ ಅಂತ ಹೇಳ್ತೀವಿ ಇದಕ್ಕೆ. Myopia, short site, long sight ಎಲ್ಲ ಟ್ರೀಟ್ ಮಾಡೋಕ್ಕೆ, ಕನ್ನಡಕ ತೆಗಿಯೋಕ್ಕೆ ಆ ಫೆಸಿಲಿಟಿನೂ ಇದೆ. ಸೊ ಎಲ್ಲ ಫೆಸಿಲಿಟಿ, ಕಣ್ಣು ಬಗ್ಗೆ ಏನೇನು ತೊಂದರೆ ಇರುತ್ತೋ ಅದೆಲ್ಲ ಟ್ರೀಟ್ ಮಾಡೋಕ್ಕೆ ಎಲ್ಲ ಫೆಸಿಲಿಟೀಸ್ ಇದೆ.
ಸರ್, ಸೀನಿಯರ್ ಸಿಟಿಸನ್ಸ್ಗೆ ಏನಾದರೂ ಸ್ಪೆಷಲ್ ಆಫರ್ಸು ಅಥವಾ ಸ್ಕೀಮ್ಸ್ ಇದೆಯಾ ಸರ್?
ಹೌದು, ಲಾಂಚ್ ಟೈಮ್ನಲ್ಲಿ almost 90% discount on consultation ಕೊಡ್ತಾ ಇದ್ದೀವಿ. So it's an initial launch for another one month, so patients can come and use the facility, they can see the facility. ಆಮೇಲೆ ಅಫ್ಕೋರ್ಸ್ ಸೀನಿಯರ್ ಸಿಟಿಸನ್ಸ್ಗೆ ಡಿಸ್ಕೌಂಟ್ ಇರುತ್ತೆ, ಸೀನಿಯರ್ ಸಿಟಿಸನ್ ಡಿಸ್ಕೌಂಟ್ ಕೊಡ್ತೀವಿ. ಪ್ಲಸ್ ಎಲ್ಲ ಇನ್ಶೂರೆನ್ಸ್ ಕಂಪನೀಸ್ನಲ್ಲೂ ಎಂಪ್ಯಾನಲ್ ಆಗಿದ್ದೀವಿ. CGHS ಎಲ್ಲ, ಆರೋಗ್ಯ ಭಾಗ್ಯ ಎಲ್ಲ ಫೆಸಿಲಿಟೀಸ್ ಇದೆ.
ಸರ್,
ಸೊ ಕ್ಯಾಶ್ಲೆಸ್ ಫೆಸಿಲಿಟೀಸ್ ಇದೆ. ಸೊ ಬಂದ್ಬಿಟ್ಟು they can avail cashless facility.
Whitefield ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೀವು ಬನ್ನಿ ಇಲ್ಲಿ, you can come and see the facility. Plus ನಿಮ್ಮ ಕಣ್ಣು ಬಗ್ಗೆ ಏನೇನು ತೊಂದರೆ ಇದೆಯೋ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಕೊಡ್ಬೋದು, ಸರಿಪಡಿಸ್ಬೋದು. So please come here and use the facility.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಡಾಕ್ಟರ್ ಶ್ರೀ ಗಣೇಶ್ ಅಂತ, Chairman and Managing Director of Netradhama Hospitals Private.